ಇವತ್ತು ಆಂಟಿ ಏಜಿಂಗ್ ಕ್ರೀಮ್ ಸ್ಕಿನ್ಗೆ ಒಳ್ಳೆಯದಾ ಇಲ್ವಾ ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ಆಂಟಿ ಏಜಿಂಗ್ ಅಂದ್ರೆ ಏನು? ಈಗ ನಾವು ಹುಟ್ಟಿದಾಗಿಂದ ಬೆಳಿತಾನೆ ಇರ್ತೀವಿ, ನಮ್ಮ ಸೆಲ್ಸು ಗ್ರೋ ಆಗ್ತಾ ಇರುತ್ತೆ, ಆಮೇಲೆ ಸರ್ಟನ್ ಏಜ್ ಆದಮೇಲೆ ಏಜಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಸೆಲ್ಸಲ್ಲಿ ಡಿಜನರೇಟಿವ್ ಕಂಡೀಷನ್ಸ್ ಅಥವಾ ಡಿಜನರೇಟಿವ್ ಯಾವಾಗ ಶುರು ಆಗುತ್ತೆ? ರಿಜುವಿನೇಷನ್ is ಒಂದು ಬಾಲ್ಯಾವಸ್ಥೆ ಮುಗಿದು ಯೌವನಾಗೆ ಬಂದಾಗ ನಮಗೆ ಸೆಲ್ಸು ಮೆಚುರಿಟಿಗೆ ಬರುತ್ತೆ. ಆ ಮೆಚುರಿಟಿ ಬಂದ ಮೇಲೆ ಸ್ವಲ್ಪ ಏಜಿಂಗ್ ಸೈನ್ಸು ಮೆಚೂರ್ ಆಗಿ ಇನ್ನು ಡಿಗ್ರೇಡೇಷನ್ ಆಗ ಹೋಗುತ್ತೆ. ಈ ಆಯುರ್ವೇದದಲ್ಲಿ ನಮಗೆ ಒಂದು 5ರಿಂದ 6 ಸ್ಟೇಜಸ್ ಹೇಳ್ತೀವಿ. ಬಾಲ್ಯಾವಸ್ಥೆ 0 to 16 years, next teenage 16 to 20 years, next 20 to 30 years ಏನಂತೀವಿ ಅದಕ್ಕೆ ಯೌವನಾವಸ್ಥೆ ಅಂತ ಹೇಳ್ತೀವಿ. ಇದರಲ್ಲಿ ಕಂಪ್ಲೀಟ್ ಮೆಚೂರ್ ಆಗಿರ್ತೀವಿ. ಈ ಏಜಲ್ಲಿನೇ ಯೂಶ್ವಲಿ ಈ ರೀಸೆಂಟ್ ಸ್ಟಡಿ ಪ್ರಕಾರ ಹೇಳಿರೋದ್ರಲ್ಲಿ 20ರಿಂದ 25 ವಯಸ್ಸಿನಲ್ಲಿ ನಮಗೆ ಏಜಿಂಗ್ ಶುರು ಆಗುತ್ತೆ ಅಂತ ಹೇಳ್ತಾರೆ. ಸೊ ಏನಪ್ಪಾ ಇಷ್ಟು ಬೇಗ ನನಗೆ ಏಜಿಂಗ್ ಶುರು ಆಗುತ್ತಾ, ನಾನು ಇನ್ನೂ ಈಗ ಹೆಂಗು ಅಂತ ಹೇಳ್ತೀನಿ. ರಿಯಲಿ ಶುರು ಆಗುತ್ತೆ, ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ 30-35 ಆದ್ಮೇಲೆ ನಮಗೆ ಕೆಲವೊಂದು age of signs of ageing ಶುರು ಆಗುತ್ತೆ. ಕೆಲವೊಂದು ಸುಕ್ಕು ಕಾಣಿಸುತ್ತೆ, ಅಲ್ಲೊಂದು ನೀರಿಗೆ ತರ ಕಾಣಿಸೋದು, ರಿಂಕಲ್ಸ್ ಕಾಣಿಸೋದು, ಇದೆಲ್ಲನೂ ಸೈನ್ಸ್ ಆಫ್ ಏಜಿಂಗ್ ಅಂತ ಹೇಳ್ಬೋದು. ಈಗ ಇದೆಲ್ಲ ಆಯ್ತು. ಯಾವಾಗ ನಾವು ಆಂಟಿ ಏಜಿಂಗ್ ಅಥವಾ ಸ್ಕಿನ್ ಕೇರ್ ಶುರು ಮಾಡಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಈಗ ಸಣ್ಣ ಮಕ್ಕಳಲ್ಲಿ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಸಣ್ಣ ಮಕ್ಕಳಲ್ಲಿ ಮಾಯಶ್ಚರೈಸರು ಆ ಸ್ಕಿನ್ಗೆ ಒಂದು ಪ್ರೊಟೆಕ್ಟಿವ್ ಲೇಯರ್ ಆಗಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಈ 20ರಿಂದ ಮಿಡ್ 20s, 25 ಅನ್ಕೊಳ್ಳಿ, ಆ ಟೈಮಲ್ಲಿ ನಾವು exact anti ageing cream add ಮಾಡಿದ್ರೆ ಒಳ್ಳೇದು. ಆಂಟಿ ಏಜಿಂಗ್ ಅಂದ್ರೆ ಏನು, ತುಂಬಾ ಡಿಫ್ರೆಂಟ್ ಆಗಿರುತ್ತಾ, ಅದೇನು ತುಂಬಾ ಕಾಸ್ಟ್ಲಿ ಇರುತ್ತಾ, ಆ ಥರ ಏನಿಲ್ಲ. ಈ ಸ್ಕಿನ್ ಕೇರನ್ನೇ ಪ್ರಾಪರ್ ಆಗಿ ಮಾಡೋದು ನಮಗೆ ಆಂಟಿ ಏಜಿಂಗ್ ಇಫೆಕ್ಟ್ ಕೊಡುತ್ತೆ. ಏನೇನ್ ಮಾಡ್ಬೋದು ಅಂದ್ರೆ ಈ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡ್ಬೋದು, simple simple skin care sunscreen use ಮಾಡ್ಬೋದು, ಒಂದು ಮಾಯಶ್ಚರೈಸರ್, ಒಂದು ಕ್ಲೆನ್ಸರ್ ಅಥವಾ ಫೇಸ್ ವಾಶ್. ಇಷ್ಟನ್ನ ನಾವು ಒಂದು 20-25ರಿಂದ ವಯಸ್ಸಲ್ಲಿ ಶುರು ಮಾಡಿದ್ರೆ ಒಳ್ಳೆಯದು. ಈ ಹೇಳ್ತೀವಲ್ಲ ನಾವು, prevention is better than cure. ಈ ರಿಂಕಲ್ಸ್ ಬಂದ ಮೇಲೆ ಹೋಗ್ಸೋದು ರಿಯಲಿ ವೆರಿ ಡಿಫಿಕಲ್ಟ್. ಅದು ಬರೋಕ್ಕಿಂತ ಮುಂಚೆನೆ ನಾವು ಸ್ವಲ್ಪ ನಮ್ಮ ಸ್ಕಿನ್ನಿಗೆ ಆಹಾರ ಅಥವಾ ಪ್ರೊಟೆಕ್ಟಿವ್ ಲೇಯರ್ಸು ಆ ಥರ ಕೊಟ್ಟರೆ ನಾವು ರಿಂಕಲ್ಸನ್ನು ಇನ್ನೂ ಎಷ್ಟು ದೂರ ಆಗುತ್ತೆ ಅಷ್ಟು ಬೇಗ ನಾವು ತಡೀಬಹುದು. ಈಗ ಆಂಟಿ ಏಜಿಂಗ್ ಕ್ರೀಮ್ ಸೇಫಾ ಇಲ್ವಾ ಅನ್ನೋದಕ್ಕೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವು ನೋಡಬೇಕಾಗತ್ತೆ. ಅದರಲ್ಲಿ ಏನು ಇಂಗ್ರೀಡಿಯೆಂಟ್ ಇದೆ, ಏನು ಫಾರ್ಮುಲೇಷನ್ ಇದೆ, ಮತ್ತು ಅದ್ರ ಸೆನ್ಸಿಟಿವಿಟಿ, ಈ ಥರ ನಾವು ನೋಡಲೇಬೇಕಾಗುತ್ತೆ. ಅಥವಾ ನಮ್ಮ ಇಂಡಿವಿಜುವಲ್ ಸ್ಕಿನ್ ಅದಕ್ಕೆ ಸೂಟ್ ಆಗುತ್ತಾ ಇಲ್ಲ, ಈ ಮೂರು ವೆರಿ ವೆರಿ ಇಂಪಾರ್ಟೆಂಟ್. ಈಗ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಬಗ್ಗೆ ತಿಳಿಯೋಣ. ಏನೇನು ಇರಬೇಕು, ನೀವು ಅದ್ರ ಲೇಬಲ್ ನೋಡಬೇಕು. ಇಂಗ್ರೀಡಿಯೆಂಟ್ಸ್ ರಿಸರ್ಚ್ ಓರಿಯೆಂಟೆಡ್ ಅಥವಾ ರಿಸಲ್ಟ್ ಓರಿಯೆಂಟೆಡ್ ಇಂಗ್ರೀಡಿಯೆಂಟ್ಸ್ನ ನಾವು ಅದರಲ್ಲಿ ಚೆಕ್ ಮಾಡಬೇಕಾಗತ್ತೆ. ಲೈಕ್ ಹೈಲುರೋನಿಕ್ ಆಸಿಡ್ ಆಗಿರ್ಬೋದು, ರೆಟಿನಾಯ್ಡ್ಸ್, ಅದರಲ್ಲಿ ರೆಟಿನಾಲ್ ಅಂತ ಇರ್ಬೋದು ಅಥವಾ ರೆಟಿನಿಲ್ ಪಾಲ್ಮಿಟೇಟ್ ಅಂತ ಯೂಶ್ವಲಿ ಇರುತ್ತೆ. ಆಮೇಲೆ ವಿಟಮಿನ್ ಸಿ ಆಗಿರ್ಬೋದು, ನಿಯಾಸಿನಮೈಡ್ ಆಗಿರಬಹುದು, ಅದಲ್ದೇನೆ ನಮ್ಮ ಆಂಟಿ ಆಕ್ಸಿಡೆಂಟ್ ಅಂತ ಬರುತ್ತೆ, vitamin E, green tea extract ಆಗಿರ್ಬೋದು, ಕೋ ಎನ್ಸೈಮ್ Q10, ಈ ತರ ಇಂಗ್ರೀಡಿಯೆಂಟ್ಸ್ ಎಲ್ಲ ರಿಸರ್ಚ್ ಓರಿಯೆಂಟೆಡ್. ಇದನ್ನ ನಾವು ಅದರಲ್ಲಿ 1 ಆರ್ 2 ಇರಲೇಬೇಕು. ನೆಕ್ಸ್ಟ್ ಯಾವುದು ಇರಬಾರ್ದು, ಯಾವ ಇಂಗ್ರೀಡಿಯೆಂಟ್ ಇರೋದನ್ನ ನೋಡಬಾರ್ದು, ತಗೋಬಾರ್ದು ಅಂತಂದ್ರೆ ಈ ಪ್ಯಾರಾಬಿನ್ ಇರೋದು, ಸಲ್ಫೇಟ್ ಇರೋದು, ಮತ್ತೆ ಈ ಆರ್ಟಿಫಿಷಿಯಲ್ ಫ್ರಾಗ್ರನ್ಸಸ್ ಅಂತ ಹೇಳ್ತೀವಲ್ಲ ಅದು ಒಳ್ಳೇದಲ್ಲ. ಮತ್ತೆ ಆಲ್ಕೋಹಾಲ್ ಕಂಟೆಂಟ್ ಎಲ್ಲ ಇರೋದನ್ನ ನಮ್ಮ ಸ್ಕಿನ್ ಡ್ರೈ ಮಾಡುತ್ತೆ, which is anti ageing ಅಲ್ಲ, it is ageing. Again skin will make a ageing ಆಗುತ್ತೆ. ಸೊ ಇಂಗ್ರೀಡಿಯೆಂಟ್ಸ್ ಇಷ್ಟು ನಾಲೆಜ್ ಸಾಕು ಅನ್ಸುತ್ತೆ. ಸಾಮಾನ್ಯವಾಗಿ ಇದನ್ನ ನಾವು ಚೆಕ್ ಮಾಡಬೇಕು. Next formulation. ಈ ಫಾರ್ಮುಲೇಷನ್ ಅಂದ್ರೆ ಏನು? ಈ ಕ್ರೀಮ್ಗಳಲ್ಲಿ ಬರುತ್ತೆ, ಜೆಲ್ಗಳಲ್ಲಿ ಬರುತ್ತೆ, ಲೋಷನ್ಗಳಲ್ಲಿ ಬರುತ್ತೆ. ಏನ್ ಯೂಸ್ ಮಾಡಬೇಕು? ನಾನು ಯಾವಾಗಲೂ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, skin type very very important. ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ನೀವು ತಿಳ್ಕೊಂಡು ಅದ್ರ ಪ್ರಕಾರ ನಮಗೆ ಹೊಂದುವಂತ ಇಲ್ಲಿ ಕ್ರೀಮ್ಸ್ ಆದ್ರೆ ಲೋಷನ್ನು, ಜೆಲ್ಸ್ ಅನ್ನ ನಾವು ಚೂಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಆಯಿಲಿ ಸ್ಕಿನ್ ಇದೆ, ಆಯಿಲಿ ಸ್ಕಿನ್ ಆಲ್ರೆಡಿ ಆಯಿಲ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಿರುತ್ತೆ. ಅದಕ್ಕೆ ನಾನ್ ಅಕ್ಲೂಸಿವ್ ಕ್ರೀಮ್ಸ್ ಅಥವಾ ನಾನ್ ಕೊಮೆಡೋಜೆನಿಕ್ ಅಂತ ಹೇಳ್ತೀವಿ, ಆ ತುಂಬಾ ಲೈಟ್ ವೇಟ್ ಕ್ರೀಮ್ಸ್ ಇರುತ್ತೆ. ಅದರಿಂದ ನಮ್ಮ ಇರೋ ಪೋರ್ಸು ಬ್ಲಾಕ್ ಆಗೋದಿಲ್ಲ. ಇನ್ನು ಡ್ರೈ ಸ್ಕಿನ್ ಇರೋರಿಗೆ ಸ್ವಲ್ಪ ಥಿಕ್ ಮಾಯಶ್ಚರೈಸಿಂಗ್ ಕ್ರೀಮ್ಸ್ಗಳನ್ನ ನಾವು ಚೂಸ್ ಮಾಡಬೇಕು. ಇದಾಯ್ತಾ. Next sunscreen. Sunscreen ಈ ನಮ್ಮ ಆಂಟಿ ಏಜಿಂಗ್ ಎಲ್ಲದರಲ್ಲೂ ಮೋಸ್ಟ್ಲಿ ಆ್ಯಡ್ ಮಾಡಿರ್ತಾರೆ. ಬ್ರಾಡ್ ಸ್ಪೆಕ್ಟ್ರಮ್ SPF 30 ಅಂತ ಆ್ಯಡ್ ಇರುತ್ತೆ. ಈ ಲೇಬಲ್ನ ನಾವು ನೋಡಬೇಕು. ಯೂಶುವಲಿ ಅದರಲ್ಲಿ ಇರುತ್ತೆ. ಇರಲ್ಲ, ನನ್ನ ಕ್ರೀಮಲ್ಲಿ ಇಲ್ಲ ಅಂತಂದ್ರೆ ಏನು ತಲೆ ಕೆಡ್ಸ್ಕೊಬಿಡಿ. ನಿಮ್ಮ ಆಂಟಿ ಏಜಿಂಗ್ ಕ್ರೀಮ್ ಜೊತೆಗೆ ನೀವು ಇನ್ನೊಂದು ಸನ್ಸ್ಕ್ರೀನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ as a daily skin care routine. Okay, ಇದು ಬಿಟ್ಟು ಇನ್ನೊಂದು ಲೈಕ್ ಯಾವುದೇ ಒಂದು ಸನ್ಸ್ಕ್ರೀನ್, ಸಾರಿ, ಒಂದು ಆಂಟಿ ಏಜಿಂಗ್ ಕ್ರೀಮ್ ನಾನು ಫಸ್ಟ್ ಟ್ರೈ ಮಾಡಬೇಕು, ಹೇಗೆ ಮಾಡಬೇಕು ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಪ್ಯಾಚ್ ಟೆಸ್ಟ್. ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ಇದು ಸ್ಕಿನ್ ಅಲರ್ಜಿ ಇರೋರಾಯ್ತು, ಇಲ್ಲ ನಾರ್ಮಲ್ ಸ್ಕಿನ್ ಇರೋರಾಯ್ತು, ಬೆಸ್ಟ್ ಪ್ಯಾಚ್ ಟೆಸ್ಟ್. ಒಂದು ಫಸ್ಟ್ ಟೈಮ್ ತಂದಾಗ ಅದನ್ನು ಒಂದು ಇಂಚು, ಒಂದು ನಮ್ಮ ಈ ಕೈ ಇಲ್ಲಿ ಅಥವಾ ನಮ್ಮ ಕಿವಿ ಹಿಂದ್ಗಡೆ ಇಲ್ಲಿ ಒಂದು ಹಚ್ಚಿ ಒಂದು 24 ಅವರ್ಸು ನಾವು ನೋಡ್ಬೇಕಾಗತ್ತೆ. ಏನು ಅಲರ್ಜನ್ಸ್ ಇಲ್ಲ, ಅಡ್ವರ್ಸ್ ಇಫೆಕ್ಟ್ ಇಲ್ಲ ಅಂತಂದ್ರೆ ದಯವಿಟ್ಟು ನಿಮ್ಮ ಮುಖದ ಮೇಲೆ ನೀವು ಹಾಕೋಬಹುದು. ಏನಾದ್ರೂ ಇದ್ರೆ ಅಲ್ಲೇ ದಯವಿಟ್ಟು ಸ್ಟಾಪ್ ಮಾಡಿ, ಡಾಕ್ಟರ್ನ ಮೀಟ್ ಮಾಡಿ. ಓಕೆ, ಇದಲ್ಲದೆ ಆಂಟಿ ಏಜಿಂಗ್ ಕ್ರೀಮ್ ಆಯಿತು ಅಥವಾ ಮಾಯಶ್ಚರೈಸರ್ ಆಯಿತು, ಯಾವುದೇ ಸ್ಕಿನ್ ಫಾರ್ಮುಲೇಷನ್ಸ್ ಅಲ್ಲಿ ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಅಥವಾ ರೆಗ್ಯುಲಾರಿಟಿ. ನಾವು ರಿಸಲ್ಟ್ ಬೇಕು ಅಂತಂದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡಲೇಬೇಕಾಗತ್ತೆ. ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ನಾನು ವಾರಕ್ಕೆ ಒಂದ್ಸರಿ ಹಾಕ್ತೀನಿ ಡಾಕ್ಟ್ರೇ, ಮರ್ತು ಹೋಗ್ತೀನಿ ಅಂತಂದ್ರೆ ದಯವಿಟ್ಟು ರಿಸಲ್ಟನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ.
ಇನ್ನು ನನಗೆ ಗೊತ್ತೇ ಆಗ್ತಾ ಇಲ್ಲ, ಈ ಇಂಗ್ರೀಡಿಯೆಂಟ್ಸ್ ನಾಲೆಜು ಇಲ್ಲ, ನಂಗೆ ಇದೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ ನನಗೆ ಇನ್ನು ಅಂತಂದ್ರೆ best to meet the doctor. ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತಲೂ ಹೇಳ್ತಾರೆ, ನಿಮಗೆ ಯಾವ್ದು ಸೂಟೇಬಲ್ ಆದ ಕ್ರೀಮ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಅದನ್ನ ನಾವು ಹೋಗಿ ನಾವು ಡಾಕ್ಟರ್ನ ಮೀಟ್ ಮಾಡಿ ನಮ್ಮ ನಮ್ಮ ಸ್ಕಿನ್ ಕೇರ್ ರೂಟೀನ್ನ ನಾವು ಚೆಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಆಯಿತು. ಮೋಸ್ಟ್ಲಿ ಈಗ ಏನು ಹೇಳ್ಬೋದು, ಸ್ಕಿನ್ ನಿಮ್ಮ ಆ್ಯಂಟಿ ಏಜಿಂಗ್ ಕ್ರೀಮ್ಗಳು ಒಳ್ಳೆಯದು. ಒಂದು 20ರಿಂದ 30ರ ಒಳಗಡೆ ನಾವು ಶುರು ಮಾಡಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ last but not least, lifestyle habits ಒಳ್ಳೇದಾಗಿರಲೇಬೇಕು. ನಾನು ಬರೀ ಮುಖಕ್ಕೆ ಕ್ರೀಮ್ ಹಚ್ತೀನಿ, ನಾನು ಚೆನ್ನಾಗಿ ಕಾಣಿಸ್ತೀನಿ, ನೋ ವೇ. ನಮ್ಮ ವಾಟರ್ ಇಂಟೇಕು, ನಮ್ಮ ಬ್ಯಾಲೆನ್ಸ್ಡ್ ಡಯೆಟ್ಟು ಇದೆಲ್ಲಾನು ಅಷ್ಟೇ important. What we eat that we are. ನೋಡಿದ್ರಲ್ಲ, ನಿಮ್ಮ ಸ್ಕಿನ್ ಕೇರ್ ರೂಟೀನ ಒಂದು 20-25ರಲ್ಲೇ ದಯವಿಟ್ಟು ಶುರು ಮಾಡಿ ಆ್ಯಂಟಿ ಏಜಿಂಗ್ ಇಫೆಕ್ಟನ್ನು ಪಡೆದುಕೊಳ್ಳಿ. ನಮಸ್ಕಾರ.